ಲೈಲಾ, ಇಲ್ಲಿ ಭಾಳ ಬಿಸಿಲೈತೆ, ಎಲ್ಲರ ಹೋಗೋಣ ನೋಡು ನಡಿಯ ಮುಂದೆ. ಹೌದೌದು ನೋಡು ನಡಿ, ಬಿಸಿಲಾಗ ಎಲ್ಲಿ ಹೋಗ್ಕೊಂತಾನೆ ಏನವ.
ಹುಡುಕ್ರಿ ಹುಡುಕ್ರಿ, ನಾನಂತೂ ನಿಮ್ಮ ಕೈಯಾಗ ಸಿಗಂಗಿಲ್ಲ ಇವತ್ತ.
ಯಾಕಂದ್ರೆ ಅವನ್ನ ಇವತ್ತು ಹಿಡಿದು ಹೊಡಿಯಬೇಕು, ಇಲ್ಲಾಂದ್ರೆ ನಾಳೆ ನನಗೆ ಲಗ್ನಕ್ಕೆ ಬಂದು ಡಿಸ್ಟರ್ಬ್ ಮಾಡೇ ಮಾಡ್ತಾನವ. ಹೌದೌದು, ನಿನ್ನ ಲಗ್ನಕ್ಕೆ ಡಿಸ್ಟರ್ಬ್ ಮಾಡೇ ಬಿಡ್ತಾನವ, ಇಲ್ಲಾಂದ್ರೆ ನನ್ನ ಲಗ್ನಕ್ಕೆ ಡಿಸ್ಟರ್ಬ್ ಮಾಡ್ಬೋದವ, ಹೇಳಕ್ ಬರಂಗಿಲ್ಲ. ಏನು ನಿನ್ನ ಲಗ್ನಕ್ಕೆ ಡಿಸ್ಟರ್ಬ್ ಮಾಡ್ತಾನ? ಎದಕ್ಕೆ ನಿನ್ನ ಲಗ್ನಕ್ಕೆ ಯಾಕೆ ಡಿಸ್ಟರ್ಬ್ ಮಾಡ್ತಾನವ? ತೋ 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 ತೋ, ಒಂದ್ ವೇಳೆ ನಿಂದ ಲಗ್ನ ಆತ ಅನ್ಕೋ, ಅವಾಗ ಏನು ಮಾಡ್ತಾನ? ನಂದ ಉಳ್ದಿರ್ತತಿ, ಇನ್ನೂ ಲಗ್ನ ಆಗಿರೋದಿಲ್ಲ. ಅವಾಗ ನನಗೆ ಗಂಟು ಬಿಡ್ತಾನವ, ಲಗ್ನ ಮಾಡ್ಕೊ ಲಗ್ನ ಮಾಡ್ಕೊ ಅಂತೇಳಿ. ಹೆಂಗಿದ್ರು ನಿಂದ ಲಗ್ನ ಆಗ್ಬಿಟ್ಟಿರ್ತದಲ್ಲ, ಲಗ್ನ ಆಗುತ್ತಲೆ ಕೈ ಬಿಟ್ಟು ಬಿಡ್ತಾನವ, ಲಗ್ನ ಆಗುತ್ತಾನ ಗಂಟು ಬಿಡ್ತಾನವ ಹುಡುಗಿಯರಿಗೆ. ಹಂಗದ. ಏನು ಏನು ಹೇಳಕತ್ತಿ ನೀನು? ಅದರ ರೋಜಾ, ಅದೇನಂದ್ರೆ ನೀನ ಅಂದಿಲ್ಲ ಚಂದುಳು ಚಲುವ್ಯಾರನ ಬಿಡಂಗನ ಇಲ್ಲವ ಅಂದಿಲ್ಲ, ಮತ್ತು ನಾನು ಒಂದು ಚಂದುಳು ಚಲುವಿನ ಅನ್ಲನ. ಹಾಗಾಗಿ ಚಂದ್ರು ನನಗೆ ಗಂಟು ಬಿದ್ದು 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 ನನಗೆ ಪ್ರಪೋಸ್ ಮಾಡಿ ನನಗೆ ಒಪ್ಪಿಸಿ ಲಗ್ನ ಮಾಡ್ಕೊಳಕತ್ತಾನ ಚಂದ್ರು, ಗೊತ್ತನ?
ಏನು ಈ ಚಮ್ಮಕ್ ಚಲೋ ಚಂದುಳು ಚಲಿವೆ? ಯಪ್ಪ ಮರಯ, ಯಾವ ಆಂಗಲ್ದಾಗ ಕಾಂತಾಳ ಉಮರೆ ಆಕಿ? ಆ ಚಂದುಳು ಚಲಿವೆ ಅಂತೇಳಿ ಆ ಆ ಹೆಸರಿಂದ ಪದದ ಅರ್ಥನ ಕೆಡ್ಸಿಡ್ತಾರ ನೋಡಿ ಇವ್ರು.
ಏನು ಲೈಲಾ, ನೀನು ಚಂದುಳು ಚಲಿವೆ? ಹಾಂ ಮತ್ತೆ ನಾನು ಮತ್ತೆ ಚಂದುಳು ಚಲಿವಿ. ಹಾಂ, ನನಗೆ ಕಾಲೇಜಿನಾಗ ಇದ್ದಾಗ ಎಷ್ಟು ಹುಡುಗರು ಪ್ರಪೋಸ್ ಮಾಡ್ಯಾರ ಗೊತ್ತನ? ಏನು ಹೌದಾ? ಹಾಂ ಮತ್ತೆ ಅಯ್ಯೋ ಲೆಕ್ಕನೇ ಇಲ್ಲಡಿ ನಾನು. ಹಂಗಾಗಿ ಮತ್ತೆ ಕಾಲೇಜಿನಾಗ ಕರೆಕ್ಟ್ ಕಾಲೇಜ್ ಹೋಗಿಲ್ಲಲ್ಲ, ಅದಕ್ಕೆ ನಮ್ಮ ಅಜ್ಜಿ ಮನೆಗೆ ಹೋಗಿದ್ದೇನೆ ಅವಾಗವಾಗ. ಏನು ಈಕಿಗೆ ಹೋಗಿ ಹೋಗಿ ಕಾಲೇಜಿನಾಗ ಪ್ರಪೋಸ್ ಮಾಡ್ಯಾರ? ತೂ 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 ತೂ, ಹುಡುಗರು ಏನು ಬರ್ಗಟ್ಟ ಓ ಮರೆ.
ಕರೇನ, ಅದು ಯಾರೋ ಮರ ಇವಕಿಗೆ ಹೋಗಿ ಹೋಗಿ ಪ್ರಪೋಸ್ ಮಾಡಿದವ್ರು. ಗೋ ಕಣ್ಣೇನ ನೆಟ್ಟ ಕಾಂತಾವೇನ ಕುಡ್ರದಾರ ಅವ್ರು. ಹ, ಹೋಗಿ ಹೋಗಿ ಅವ ಚಂದ್ರು ಈಕಿಗೆ ಲಗ್ನ ಮಾಡ್ಕೊಳಕತ್ತಾನ. ಕಣ್ಣು ಕಾಂತಾವನ ಇಲ್ಲ ಚಂದ್ರುಗ? ಒಮ್ಮೆ ಬೆಟ್ಟಾಗಿ ಹೇಳ್ಬೇಕು ಅವಂಗ, ಕಣ್ಣು ಕಾಂತಾವನ ಇಲ್ಲಪ್ಪ ನಿನಗೆ ನೆಟ್ಟಗ, ಹೋಗಿ ಹೋಗಿ ಅಂತ ಹುಡುಗಿ ಆರ್ಸ್ಕೊಂಡು ಯೋ ಮರ, ಚಲೋ ಹುಡುಗಿ ಸಿಗ್ಲಿಲ್ಲ ನಿನಗ ಅಂತಾನೆ.
ಏನಾತ ರೋಜಾ, ಕಳೆದೋಗ್ಬಿಟ್ಟೇನ? ಏನು ಇಮ್ಯಾಜಿನ್ ಮಾಡ್ಕೊಳಕತ್ತಿದ್ದೆ ಅದೆಷ್ಟರ ಹುಡುಗರು ಬಂದು ಪ್ರಪೋಸ್ ಮಾಡಿದ್ದಾರಪ್ಪ ಆಕಿಗೆ ಅಂತೇಳಿ. ಆ ಇಲ್ವಾ, ನಾನು ನೋಡ್ದಂಗೆ ಕಾಲೇಜಿನಾಗ ಎಲ್ಲಿ ಯಾರು ನಿನಗೆ ಹಿಂದೆ ಬಂದು ಪ್ರಪೋಸ್ ಮಾಡಿದ್ದು ನಾನು ನೋಡಿದ್ದೇ ಇಲ್ಲ. ಇದು ಯಾವಾಗ ಆತಪ್ಪ ಅಂತ ಕಾಯ್ಕೊ ನೋಡುವ ಯೋಚನೆ ಮಾಡ್ಕೊಂಡು ನಿಂತಿದ್ದೆ, ರೀಕಾಲ್ ಮಾಡ್ಕೊಳಕತ್ತಿದ್ದೆ. ಹಾಂ ಹೌದಲ್ಲ, ಈಕಿ ನಮ್ಮ ಕಾಲೇಜ. ಹಂಗೆ ನೋಡಿದ್ರೆ ಒಂದು ಹುಡುಗರು ಬಂದು ನನಗೆ ಪ್ರಪೋಸ್ ಮಾಡಿಲ್ಲ. ನಾನು ಈಕಿ ಮುಂದೆ ಹಂಗೆ ಸುಮ್ಮನೆ ಬಿಲ್ಡಪ್ ಕೊಡಕತ್ರೆ ಈಕೇನಪ್ಪ ನಂಬವಲ್ಲ, ಯೋಚನೆ ಮಾಡ್ಕೊಂತ ಮಾಡಕ್ಕೆ ನಿಂತಾಳಲ್ಲಪ್ಪ, ನನ್ನ ಮ್ಯಾಗ ಏನಾರ ಡೌಟ್ ಬರಕತ್ತಾನ ಈಕಿಗೆ. ಅಯ್ಯ I I ಹಂಗಂದ್ರೆ ಹೆಂಗೆ ರೋಜಾ? ನೀ ಕಾಲೇಜಿಗೆ ಬಂದಾಗ, ನೀ ಕಾಲೇಜ್ನಾಗ ಇದ್ದಾಗ ಮಾಡ್ಬೇಕು. ನೀನು 24 ತಾಸು ನನ್ನ ಜೊತೆ ಇರ್ತಿದ್ದೇನೆ ಇಲ್ಲ? ನೀ ಇಲ್ದಾಗ ಅಲ್ಲಿ ಇಲ್ಲಿ ಬೇರೆ ಕ್ಲಾಸ್ ಬೇರೆ ಲ್ಯಾಬ್ಗೆ ಅಟೆಂಡ್ ಮಾಡ್ತಿದ್ದಿಲ್ಲ, ಆವಾಗ ಸೈಕಲ್ ಗ್ಯಾಪ್ನಾಗ ಜಗ್ಗಿ ಹುಡುಗರು ಲೆಕ್ಕನೇ ಇಲ್ಲಡಿ. ನಾ ಪ್ರಪೋಸ್ ಮಾಡಿದ್ದ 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 ಮಾಡಿದ್ದೆ ನಾನು ಒಲ್ಲಿ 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 ಅಂದಂದಂದಂದ ಸಾಕಾಕಿತ್ತು ನನಗೆ. ಹ್ಞೂ, ಸಾಕಾಗಿ ಹೊಕ್ಕಿತ್ತು ನೋಡಿ ನನಗೆ.
ಹೌದಾ? ಏನನ್ನ ಬಿಡುವ, ಹೋಗ್ಲಿ ಬಿಡತ್ತಾಗ. ಈಗ ಈಗ ಹೆಂಗಿದ್ರು ಅವ ನಿನಗಂತೂ ಪ್ರಪೋಸ್ ಮಾಡಿಲ್ಲ, ಅವ ಗಂಗು ಅನ್ನವ ನನಗೆ ಮಾಡ್ಯಾನ ಪ್ರಪೋಸ್. ಈಗ ನಂದು ಲಗ್ನ ತಪ್ಪಿಸ್ಬೇಕಂತ ಓಡಾಡಕತ್ತಾನವ. ಅದಕ್ಕೆ ನಂದು ಪ್ರೊಟೆಕ್ಷನಿಗೆ ನಾವು ಓಡಾಡ್ಬೇಕು. ಈಗ ನಂದು ಆಮೇಲೆ ಬೇಕಾದ್ರೆ ನಿಂದು ಪ್ರಪೋಸ್ ಮಾಡ್ತಾನೋ ಬಿಡ್ತಾನೋ ಅದು ಆಮೇಲೆ ನೋಡೋಣಂತೆ, ಹೌದಿಲ್ಲ? ಅದಕ್ಕೆ ಈಗ ನಾಳೆ ನಂದು ಮದ್ವೆ ತಪ್ಸೇ ತಪ್ಪಿಸ್ತಾನವ, ಯಾಕಂದ್ರೆ ಲಗ್ನ ಮಾಡ್ಕೋಬೇಕಂತನವ. ಅದ್ರ ಸಂಬಂಧ ಸುಮ್ಮನೆ ಅವಂಗ ಎಲ್ಲಿ ಕಾಣ್ತಾನಲ್ಲ ತಲೆಗೆ ಒಂದು ಹೇರೇ ಬಿಡ್ಬೇಕು. ಒಂದು ಏಳೆಂಟು ದಿನ ಎದ್ದಿರಬಾರ್ದು, ಅವ ಮಕ್ಕೊಂಡಲ್ಲೇ ಮಕ್ಕೊಂಡಿರ್ಬೇಕು, ಹಂಗೆ ಮಾಡ್ಬಿಡೋಣ.
ತೋ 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 ತೋ, ಇವ್ರೇನ್ಪ 8 ದಿನ ತನ ನಾನು ಮೂರ್ಛೆ ಬಂದು ಬೀಳಂಗೆ ಹೊಡಿತಾರ ಇವ್ರು? ಯಪ್ಪ, ಏನಿದು ಕತಿ? ಯಪ್ಪ, ಇವ್ರೇನಪ್ಪ ಹೆಣ್ಮಕ್ಳು ಬಡ್ಗಿ ಹಿಡ್ಕೊಂಡು ನಿಂತ ಬಿಟ್ಟಾರ. ನಾ ಹಗರ್ಕ ಜಾರ್ಕೊಳ್ದ ಒಳ್ಳೇದು. ಏಳೆಂಟು ದಿನ ನಾನು ಕಾಣಿಸ್ಕೊಳ್ಳಾರ್ದಂಗೆಲ್ಲ ಅಡ್ಡಾಡ್ಬೇಕು. ನಾನು ಇವಕ್ಕೆ ಹೆದರ್ಸಿ ಪಿದರ್ಸಿ ಏನಾರ ಒಂದು ಫಾಯ್ದಾ ಹೊಡ್ಕೋಬೇಕಂತೇಳಿ ನಾನು ಇವ್ರ ಲಗ್ನಕ್ಕೆ ಅಡ್ಡ ಹಾಕ್ಬೇಕಂತ ನಾ ಅಂತಾನೆ. ಇವ್ರು ನೋಡಿದ್ರು ಲಟ್ ಲಟ್ ಬಡ್ಗಿ ಹಿಡ್ಕೊಂಡು ತಲೆ ಹೊಡ್ಯಾಕ ನಿಂತವಪ್ಪ.
ಸರಿ ತಗೋ ಹಂಗಂದ್ರೆ ರೋಜಾ, ಅಲ್ಲೇ ಮುಂದಿಂದ ದಾರಿ ಐತಲ್ಲ, ಆ ಕಡೆ ಮುಂದೆ ಹೋಗೋಣಂತ. ಅಲ್ಲೆಲ್ಲಾರು ಹುಡ್ಕೊಂಡು ಅಲ್ಲೆಲ್ಲಾರು ಹೋಗಿ ಅಡ್ಕೊಂಡು ಕುಂತಾನೆ ನಾವ ನೋಡೋಣ. ಯಾಕಂದ್ರೆ ಇಲ್ಲಿ ತನಕ ಓಡ್ ಬಂದಿದ್ದು ನೋಡಿದ್ನೇನ, ಇಲ್ಲಿಂದ ಮಾಯ ಆದ್ನವ ಏನಂತ ಗೊತ್ತಾವಲ್ದು. ಇಲ್ಲೇ ತೋಟ ಐತಲ್ಲ ಬಾಜು ಕಂಪೌಂಡ್ ದಾಟಿ, ಅಲ್ಲೇನಾರ ಜಿಗದು ಓಡಿ ನನ್ನ ಮತ್ತವ ಏನನ್ವ ಇವ. ಅದರಲ್ಲಿ ಭಯಂಕರ ನಾಯಿ ಅದಾವು, ನಾಯಿ ಸಾಕ್ಯಾರ ಅವರು. ಆವಳೆ ಇವನ್ ಬಿಟ್ಟಾವು, ಹೌದಿಲ್ಲ?
ಇವ್ರೇನ್ಪ ಮುಂದೆ ಹೋಗವಲ್ರಿ, ಇಲ್ಲೇ ಡಿಸ್ಕಸ್ ಮಾಡ್ಕೊಂತ ನಿಂತು ಬಿಟ್ಟಾರಲ್ಲ. ಇನ್ನು ಇಲ್ಲೇ ಹುಡ್ಕ್ಬೇಕನ್ನೋ ಪ್ಲ್ಯಾನ್ ಐತೇನು ಅವ್ರದ್ದು?
ಅಯ್ಯ ರೋಜಾ, ಚಂದ್ರು ಅವ್ರು ಬಂದ್ರೆ. ಅಯ್ಯ ಬರ್ರಿ ಚಂದ್ರು ಅವ್ರ.
ಯಪ್ಪ, ಇವ ಎದಕ್ಕೆ ಬಂದಪ್ಪ? ಯಾಕೆ, ಏನಾತು? ಇಲ್ಲಿ ಯಾಕೆ ನಿಂತೀರಿ ಬಡ್ಗಿ ಹಿಡ್ಕೊಂಡು?
ಚಂದ್ರು ಅವ್ರೆ, ಅವ ಅದಾನಲ್ರಿಪ್ಪ, ಅವ ಗಂಗು ಅನ್ನೋ ಗಂಟು ಬಿದ್ದಾನಲ್ರಿ. ನನಗೆ ಚಮ್ಮಕ ಚಲೋ ಚಮ್ಮಕ ಚಲೋ ಅಂತ ಗಂಟು ಬಿದ್ಬಿಟ್ಟಾನ್ರಿಪ್ಪ. ಹೇಳ್ರಿ ನೀವು, ಅವ್ನು ಇವತ್ತು ಹೊಡಿಯಬೇಕಂತ ನಿಂತೆ ನೋಡ್ರಿ. ಈಕಿದ ಮದ್ವೆ ತಪ್ಪಿಸ್ಬೇಕಂತ ಓಡಾಡಕತ್ತ ನೋಡ್ರಿ ಅವ.
ಏನು, ಹೌದಾ? ಇನ್ನೂ ಬಿಟ್ಟೇ ಇಲ್ಲ ಅವ?
ಹೌದ್ರಿಪ್ಪ, ಅವನ್ನ ಎಳ್ಕೊಂಡು ಹೋಗಿ ಮೊನ್ನೆ ಪೊಲೀಸ್ ಸ್ಟೇಷನ್ಯಾಗ ಹಾಕಿ ಬಂದಿದ್ದೀರಿಪ್ಪ. ತಪ್ಪಿಸ್ಕೊಂಬಂದ್ಬಿಟ್ಟ ನೋಡ್ರಿ.
ಏನು, ಹೌದಾ? ಏ, ಅವ ಭಾಳ ಎಕ್ಸ್ಪರ್ಟ್ ಅದಾನ್ ಬಿಡ್ರಿಪ್ಪ. ತಪ್ಪ ಸೋಂಬರಾಕದು ಭಾಳ ಎಕ್ಸ್ಪರ್ಟ್ ಅದಾನ್ರಿ ಅವ. ಅವನ್ನ ಹಿಡಿದು ಅವ್ರು ಹಾಕೋದು ವಜ್ಜೈತ್ರಿ. ನಿಮಗೆ ಗಂಟೆ ಬಿದ್ದಾನನ್ರಿ ಅವ.
ಹ್ಞೂ ರೀ, ಗಂಟೆ ಬಿದ್ದುಬಿಟ್ಟಾನ. ಲಗ್ನ ಮಾಡ್ಕೋ ಲಗ್ನ ಮಾಡ್ಕೋ ಅಂತ ಹೇಳಕತ್ತೆ. ನನಗೆ ಆಲ್ರೆಡಿ ಹುಡುಗ ಫಿಕ್ಸ್ ಆಗ್ಯಾನಂದ್ರೂ ಕೇಳವಲ್ಲ ರೀ. ನನಗೆ ನೀನ ಬೇಕು ಲಗ್ನ ಮಾಡ್ಕೊಂಡು ನಿಂತು ಬಿಟ್ಟಾನ್ರಿ.
ಹೌದಾ? ಬರಬ್ಬರಿ ಮಾಡುಂತಳ್ರಿ ಅವಂಗ. ಎಲ್ಲದನ್ರಿ ಅವ?
ಇದೇ ದಾರ್ಯಾಗ ಓಡಿ ಬಂದಾರಿ. ಆದ್ರೆ ಎಲ್ಲಿ ಮಂಗ ಮಾಯನ್ನ ಮಾಯ ನೋಡ್ರಿ. ನಾವು ಇಲ್ಲೇ ಮಾತಾಡ್ಕೊಂತ ನಿಂತು ಬಿಟ್ವಿ. ಇದೇ ದಾರಿ ತನ ಬಂದಾರಿ, ಇಲ್ಲಿ ಕಂಡರಿ ಅವ. ಆಮೇಲೆ ಇಲ್ಲಿ ಬರ್ತಲೇ ಮಂಗ ಮಾಯ ಆಗ್ಯಾನ್ರಿ. ಅದಕ್ಕೆ ಅಲ್ಲೆಲ್ಲರ ನೋಡಿದ್ರೇನ್ರಿ ನೀವು ಅಲ್ಲಿ ದಾರಿ ಬರುವಾಗ ಎಲ್ಲಾರ?
ನಾನು ರೀ ಇಲ್ಲಿ ಬಿಡ್ರಿ, ನೋಡಿಲ್ರಿ.
ಹಂಗಂದ್ರೆ ಹುಡ್ಕೊಂಡ್ ನಡ್ರಿ. ಹುಡುಕಿ ಅವ್ನ ಇವತ್ತು ಹೊಡಿಯಬೇಕ್ರಿ ನಾವು.
ಹುಡ್ಕೊಂತಳ್ರಿ, ದುಡುಕ್ಬೇಡ್ರಿ. ಹೊಡಿದದು ಏನು ಮಾಡಕ್ ಹೋಗ್ಬೇಡ್ರಿ. ಹುಡ್ಕೊಂತಳ್ರಿ, ಮಾಡೋಣ ಅವ್ನ್ ಬರಬ್ಬರಿ ಮಾಡೋಣ ಅಂತ.
ಮೊದಲು ಹುಡುಕ್ಯಾರ ಹುಡ್ಕೊಂತಾಳ್ರಿ.
ಆ ತಗೋರಿ. ಅಪ್ಪ, ಎಲ್ಲಾರು ಸೇರಿ ಹುಡ್ಕ್ಯಾಡಕತ್ರಲ್ಪ. ಸುಮ್ಮನೆ ಕಂಪೌಂಡ್ ಜಿಗದತ್ತಾಗ ನಾಯಿ ಕಡೆ ಸಿಕ್ಕೊಳ್ಳೋದ ಬೇಷಲ್ಲ.